ಹೇಳ್ತಿದೀವಲ್ಲ ಸರ್ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್ ನಾವು ಆಫರ್ ತಿಳ್ಸೋದಕ್ಕೆ ಮಾತ್ರ ಕಾಲ್ ಮಾಡಿರೋದು ಅದನ್ನ ತಿಳ್ಕೊಬೇಕು ರೀ ನೀವು ಅಲ್ಲಿಗೆ ತಾನೇ ಕೆಲಸ ಮಾಡ್ತಿರೋದು ಹಾಂ ಹಲೋ ಸರ್ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡ್ಕೊಳ್ಳಿ ಇಲ್ಲ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೋಬೇಕು ಸರ್ ನೀವೆಂತಿರೋದು ನಾವು ಚೆಕ್ ಮಾಡ್ಕೊಂಡಂಗಿದ್ರೆ ಹೇಳ್ತಿದೀವಲ್ಲ ಸರ್ ಆಫರ್ ತಿಳ್ಸೋದಕ್ಕೆ ಕಾಲ್ ಮಾಡಿರೋದು ಏನು ಆಫರು ತಿಳಿಸಿ ಸಂಡೈರೆಕ್ಟ್ direct recharge ಮಾಡಿಸದಿರಲು ನಿಖರವಾದ ಕಾರಣ ತಿಳಿಸಿಕೊಟ್ಟರೆ ನಮ್ಮ ಏನು ಉತ್ತಮ ಸೇವೆ ನೀಡಲು ಸಹಾಯವಾಗುತ್ತದೆ ನಾನೇ ಮಾಹಿತಿ ಹೇಳ್ತೀನಿ ನಿಮಗೆ ಸನ್ ಡೈರೆಕ್ಟ್ ಓನರ್ ಅವನು ಸ್ಟಾಲಿ ಇದ್ದಾನಲ್ಲ ತಮಿಳುನಾಡು ಮುಖ್ಯಮಂತ್ರಿ ಅವನದು ಅವನದು ಅವನ ಅವನ ಮಗನದು ಉದಯನಿಧಿ ಸ್ಟಾಲಿನ್ದು ಆಯ್ತಾ ಕೇಳಿಸ್ತಿದ್ಯಾ ಹೇಳಿ ಸರ್ ಹಾ ಆ ಲೋಫರ್ ನನ್ನ ಮಗ ನಮ್ಮ ಹಿಂದೂ ವಿರೋಧಿ ಮಾತುಗಳನ್ನು ಆಡಿದ್ದಾನೆ ಅದಕ್ಕೋಸ್ಕರ ನಾವು ಕಿತ್ತು ಬಿಸಾಕಿದ್ದೇವೆ ಸನ್ ಡೈರೆಕ್ಟ್ ಅನ್ನು ನನ್ನ ಹೆಸರು ಸೂರ್ಯ ಪ್ರವೀಣ್ ಅಂತ ರಾಷ್ಟ್ರ ಕ್ಷೇಮ ಪಡೆ ಕಾರ್ಯಕರ್ತ ನಾನು ನಾನೊಬ್ಬ ದೇಶ ಪ್ರೇಮಿ ಅವನ್ ಲೋಕ್ ಫಾರ್ ಇದನ್ನ ಸ್ಟಾಲಿನ್ ಉದಯನಿಧಿ ಸ್ಟಾಲಿನ್ ಅವ್ನ ಹಿಂದೂ ವಿರೋಧಿ ಹೇಳಿಕೆ ಕೊಟ್ಟಿದ್ದಾನೆ ಅದಕ್ಕೋಸ್ಕರ ನಾವೇ ಕಿತ್ತು ಬಿಸಾಕಿದ್ದೇನೆ ಸಣ್ಣ ಓಕೆನಾಡ್ತೀವಿ ಎಂತ ಕಾಫರ್ ದೇಶದ್ರೋಹಿಗಳವರೆಲ್ಲ ಅವ್ರು ದುಡ್ಡು ಕೊಡ್ತಾರೆ ಅಂದ್ರೆ ನಮ್ಮ ದೇಶ ಕಳ್ಕೊಂಡ ಸರ್ ಇವಾಗ ಆಫರ್ ತಿಳಿಸೋದು ಬೇಡವಾ ನಿಮಗೆ ತುಕ್ಕು ಆಫರ್ ನನಗೆ 50000 ಹೇಳಿ ಜೈ ಶ್ರೀರಾಮ್ ಅಂತ ಹೇಳಕ್ಕೆ ಹೇಳಿ ನಿಮಗೆ 100000 140000 ನ ಮಾಡೋ ನೋ ಸರ್ ನಿಮಗೆ ಜೈಶ್ರೀราม ಹೇಳಕ್ಕೆ ಹೇಳಿ ನಾನು ಹಾಕಿಸ್ತೀನಿ ಡೈರೆಕ್ಟರ್ ಎಲ್ಲ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಸರ್ ಮಾಹಿತಿ ಕಳಿಸ್ಕೊಡಿ ಇದು ರೆಕಾರ್ಡ್ ಆಗ್ತಿದೆ ತಾನೇ ಕಾಲ್ ಓಕೆ ಹಾ ಸೆಂಡ್ ಮಾಡಿ ಸರಿ ಸರ್ ಕನ್ಫರ್ಮ್ ಇಲ್ವ ಯಾವಾಗ ರಿಸರ್ಚ್ ಮಾಡ್ತೀರಾ ಅಂತ ರಿಸರ್ಚ್ on ಅಪ್ಪನಣೆ ಮಾಡಸಲ್ಲ ಅವನು ಯಾವತ್ತು ಜೈಸಿರામ ಹೇಳ್ತಾನಾ ಅವತ್ತು ರಿಜೈನ್ ಮಾಡ್ತೀನಿ ಅರ್ಧ ಆಯ್ತಾ ಸರಿ ಸರಿ ಈ ತಿಚಿನ ದಿನಗಳಲ್ಲಿ ನಿಮಗೆ ಇಷ್ಟವಾದ ಚಾನೆಲ್ ಕಾರ್ಯಕ್ರಮಗಳನ್ನ ರಿಸರ್ಚ್ ಮುಗಿದಾಗ ಟಿವಿ ಬಿಟ್ಟು ಬೇರೆ ಯಾವುದರಲಾದರೂ ನೋಡ್ತಿದೀರಾ ನಾನು ನೋಡ್ತೀನಿ ಸೋಶಿಯಲ್ ಮೀಡಿಯಾದಲ್ಲಿ ನೋಡ್ತೀನಿ ಫೋನ್ ಅಲ್ಲಿ ನೋಡ್ತೀನಿ ಯಾಕೆ ಓಕೆ ಸರ್ ಫ್ಯೂಚರ್ communication ಗೆಸ್ ಕರೆಕ್ಟ್ ವಾಲಿರ ವಾಟ್ಸಾಪ್ ಮೊಬೈಲ್ ನಂಬರ್ ಹೇಳ್ತೀರಾ ಸರ್ ಅವ್ನು ಫಸ್ಟ್ ಉದಯನಿಧಿ ಸ್ಟಾಲಿನ್ ಜೈ ಶ್ರೀರಾಮ್ ಹೇಳ್ಬೇಕು ಆಮೇಲೆ ನಾನು ಹೇಳ್ತೀನಿ ಮೊಬೈಲ್ ನಂಬರ್ ಇನ್ನೇನು ಬೇಡ ನೀವು ಫಸ್ಟ್ ಮಾಹಿತಿ ತಿಳ್ಕೊಳ್ಳಿ ನಿಮ್ಮ ಓನರ್ ಯಾರು ಅವನು ಯಾವನು ಎಂತವನು ಏನು ಅಂತ ಇಲ್ಲಾಂದ್ರೆ ನಿಮ್ಮ ಹೆಸರು ಆಮೇಲೆ ಕಾವ್ಯ ಬದ್ಲಿಕ್ಕೆ ಬೇರೆ ಆಗುತ್ತೆ ಆಗುತ್ತೆನಾಮ್ ಸಾಧ್ಯವಾದ್ರೆ ಹೋದ್ರೆ ನೀವೇನು ಓದಿದಿರೋ ನಿಮ್ ರೆಸ್ಯೂಮ್ ಕಳ್ಸ್ಕೊಡಿ

At Rohan City in Beijing, Mangalore. 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City. A lifetime of blissful living. Satya Spashta U plus TV. ಇದು ಹೊಸತನದ ಸಂಕಲನ